ಇವತ್ತು ಸಪ್ನಾನ್ ಜೊತೆ ಮಾತಾಡಿದೆ, ಚಲೋನ ಮಾತಾಡೀನಿ. ನನಗನ್ಸಿದ ಮಟ್ಟಿಗೆ ಆಕಿ ನನ್ನ ಬಗ್ಗೆ ಚಲೋನ ಅನ್ಕೊಂಡಿರ್ತಾಳೆ. ಅಷ್ಟು ಅನ್ಕೊಂಡ್ರೆ ಸಾಕು, ಆಮೇಲೆ ಬರ್ತಾ ಬರ್ತಾ ತಾನ ಚೇಂಜ್ ಆಗಿ <laughs> ನನ್ನ ಕಡೆ ಬರ್ತಾಳೆ. ನಾ ಮಾಡೋ ಕೆಲಸ ಆಕಿಗೇನು ಗೊತ್ತೈತಿ? ಮೂರು ಹೊತ್ತು ಇಸ್ಪೇಟ್ ಆಡ್ತೀನಿ, <laughs> ಕೆಲಸ ಎಲ್ಲೂ ಸಿಗುವಲ್ಲು. ಏನು ಮಾಡ್ಬೇಕು? ಇಸ್ಪೇಟ್ನಾಗ ಜಗ್ಗಿ ಎಷ್ಟು ರೊಕ್ಕ ಸಿಗಾಕತ್ತ ನನಗೆ. ಅದನ್ನ ಗೊತ್ತ ಮಾಡೋದು ಬೇಡ ಆಕಿಗೆ. ಹಾಂ, ಆಮೇಲೆ ಒಂದಲ್ಲ ಒಂದಿನ ಆಕಿಗೆ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದ ಬರ್ತೈತಿ. ಅವಾಗ ಆಕಿ ಗಂಡನ್ ಬಿಟ್ಟು ನನ್ನ ಕಡೆ ಬಾ ಅಂತ ಕೇಳೇ ಕೇಳ್ತೀನಿ ಅಷ್ಟೇ. ಹಾಂ ಬಾ, ಎಷ್ಟು ಚಲೋ ಐತಿಲ್ಲ ವಾತಾವರಣ. ಕುಂದಿರ್ತೇನೆ ತಡಿ. ಇಲ್ಲಿ ಬಂದು ಕುಂತಾನ ನೀವ? ಅಲ್ಲಿ ದೊಡ್ಡ ದೊಡ್ಡ ಡೈಲಾಗ್ ಮಾತಾಡೋಣ ಆಕಿ ಮುಂದೆ, ಇಲ್ಲಿ ಬಂದು ಹಲ್ಕಿಸ್ಕೊಂತ ಕುಂತಾನ ನೀವ? ಇವತ್ತೇನು ಅನ್ನೋದು ಗೊತ್ತಾಗಬೇಕಾ ತಡಿ ಇವನ ಬಗ್ಗೆ. ಸುಳ್ಳ ನಾ ತಲೆ ಕೆಡ್ಸ್ಕೊಂಡ್ ಕುಂತಾನೆ ಇವನ್ ಸಂಬಂಧ. ಕೇಳೇ ಬಿಡ್ತೇನೆ. ಒಂದೊಂದೇ ಬಚ್ಚಿಟ್ಟ ಮಾತು ಒಂದೊಂದಾಗಿ ಕೂಡಿಟ್ಟ ಕವನ, ನನ್ನಿಂದ ನೀ ದೂರ ನಿಂತು ನಾ ಕಂಡೆ ಮಾತಾಡೋ ಮೌನ. ಸೋಲುವುದು ಹೃದಯ ಹೀಗೇಕೆ, ತಿಳಿ ತಿಳಿದು ನೀನು ನಗುವೆ ಏಕೆ, ಮಾತಾಡು ಓ ಮೌನ ಮಾತಾಡು ಹೇ ಹೇ ಹೇ. ಓಹೋ, ಮತ್ತೆ ಹಾಡು ಬೇರೆ ಹಾಡಾಕತ್ತ ನೋಡು. ಅಬಾ ಬಾಬಾ ಲಲ್ಲಲ್ಲ ಲಲ್ಲಲ್ಲ ಲಲಲ ಲಲಲ. ಗಂಗೋವ್ರೆ, ಯಾ ಯಾ ಈಕೆ ಎದಕ್ಕೆ ಬಂದ್ಲಪ್ಪ ಇಲ್ಲೇ? ನಾ ಮಾತಾಡೋದೇನಾರು ಕೇಳಿಸ್ಕೊಂಡ್ಲೆ ಮತ್ತೆ? ಏನ ನಾ ಹಾಡೋದೇನಾರು ಕೇಳಿಸ್ಕೊಂಡ್ಲೆ? ಮೊದಲ ಮಧುರ ಕಾವ್ಯವಾಗಿ ಹಾಡ್ತೀನಿ ನಾನು. ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯಂ ಗತೆ ಹಾಡ್ತೀನಿ ನಾನು. ನನ್ನ ಹಾಡಿಗೆ ನನ್ನ ಧ್ವನಿಗೆ ಮನಸ್ಸೋತಾಳ ನೀಕಿ. ಯಾವಾಗ ನೋಡಿದ್ರೆ ಹಿಂದಿಂದ ಹಿಂದಿಂದ ಅಡ್ಡಾಡಕತ್ತಾಲಿಕಿ. ಹಾಂ, ನಂದು ಹಕೀಕತ್ತು ಗೊತ್ತಾತಂದ್ರೆ ಜಿಗದ ಓಡ್ತಾಳಿಕಿ. ಹಲೋ ಗಂಗು ಅವ್ರೆ, ಕೇಳ್ಸಾಕತ್ತೈತೆ ನಾ ಮಾತಾಡೋದೆ? ಹೇಳ್ರಿ, ಇಲ್ಲೆದಕ್ಕೆ ಬಂದಿರಿ? ಅಲ್ಲ, ಆ ಹುಡುಗಿಗೆ ಯಾಕೆ ಗಂಟು ಬಿದ್ದಿರಿ ನೀವು? ಎಲ್ಲ ನಿಮ್ಮ ಬಗ್ಗೆ ಹೇಳಿದ್ರಲ್ಲೇ, ಏನೇನ ಮಾಡಿರಿ ನೀವು ಕತ್ತಿ ಅನ್ನೋದು. ಏನು ಹೌದಾ? ಏನು ಹೇಳಿದ್ರಿ ನೀವು? ಆ ಸಪ್ನ ಅವ್ರಿಗೆ ಗಂಟ ಬಿದ್ದಿದ್ರಂತಲ್ಲ. ಅಲ್ಲ, ಅವ್ರಿಗೆ ಬೇರೆ ಕಡೆ ಮದ್ವೆ ಫಿಕ್ಸ್ ಆದ್ರೂ ಗಂಟ ಬಿದ್ದಿದ್ರಂತಲ್ಲ, ಮದ್ವೆ ಮಾಡ್ಕೊಂತೀನಿ ಮದ್ವೆ ಮಾಡ್ಕೊಂತೇನೆ ಅಂತೇಳಿ. ಪಾಪ ನೀವು ಗಂಟು ಬೀಳೋದ್ರ ಸಂಬಂಧ ಒಮ್ಮೆನೆ ಕಿಡ್ನಾಪ್ ಮಾಡಿದ್ರಂತಕಿನ. ನಾಚಿಕೆ ಬರಂಗಿಲ್ರಿ ಒಂದು ಹುಡುಗಿಗೆ ಹಂಗೆ ಕಿಡ್ನಾಪ್ ಮಾಡಿ ಹೆದರ್ಸಕ? ಹಾಂ, ಮದ್ವೆ ಮಾಡ್ಕೊ ಮದ್ವೆ ಮಾಡ್ಕೊಂತ ಗಂಟು ಬಿದ್ದಿದ್ರಂತ. ಆಲ್ರೆಡಿ ಮದುವೆ ಫಿಕ್ಸ್ ಆಗೈತಿ, ಫಿಕ್ಸ್ ಆಗಿದ್ದ ಹುಡುಗಿ ಗಂಟು ಬಿದ್ದಿದ್ರಂತ. ಆಮೇಲೆ ಮದ್ವೆ ಅದ ಹೆಂಗೆ ಮಾಡ್ಕೊಂತ ನೋಡೇ ಬಿಡ್ತೇನೆ ಅಂತೇಳಿ ಚಾಕು ಎಲ್ಲ ಹಿಡ್ಕೊಂಡು ಏನ ಮಾಡಿದ್ರಂತ. ಆಮೇಲೆ ಏನದ ಪಾಪ ಅವ್ರ ಬಡ ಬಡ ತಾಬಡು ತೂಬಡ ದೇವಸ್ಥಾನದಾಗ ಮಂದಿ ಕರಿಲಾರ್ದ ಬಡ ಬಡ ಲಗ್ನ ಮಾಡಿ ಮುಗಿಸಿದ್ರಂತ. ಆಮೇಲೆ ನೋಡಿದ್ರೆ ಅವ್ರ ಸಾವಿತ್ರ ಅಂಟಿಗೆ ಚಾಕು ಚುಚ್ಚಕ್ ಹೋಗಿದ್ರಂತೆ, ಚುಚ್ಚಿ ಬಿಟ್ಟಿದ್ರಂತಲ್ಲ. ಮತ್ತು ನಿಮ್ಮನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ತಪ್ಪಿಸ್ಕೊಂಡು ಹೋಗಿದ್ರಂತೆ, ಪೊಲೀಸರ ಕಡೆ ಸಿಕ್ಕೊಲಿಲ್ಲಂತೆ, ಏನೇನ ಹೊಲಿಗೆರೆ ಮಾಡಿರಂತಲ್ರಿ.
ಅಯ್ಯೋ, ಎಲ್ಲ ಹೇಳೇ ಮುಗಿಸ್ಯಾರಕಿ ಮುಂದೆ ಮುಗೀತು ಬಿಡು. ಈಕೇನೋ ಒಟ್ಟು ಹುಚ್ಚುತ್ತರಂಗೆ ನಾನು ಹಿಂದಿಂದ ಅಡ್ಡಾಡಕತ್ತಿದ್ಲು, ಅದನ್ನು ತಪ್ಪಿಸಿದ್ರನೆ. ಎಲ್ಲಾರ ಕಡೆ ಬರೀ ಕೆಟ್ಟಾಗೋದಾಗೈತಲ್ಪ ನನ್ನ ಜೀವನ ಅಂತೆ ನಾನು. ನೋಡ್ರಿ, ಅವಾಗ ಒಂದು ಕಾಲ ಹಂಗಿತ್ತು. ನಾನು ಕೆಟ್ಟವನ ಇದ್ದೆ, ಕರೆ ಹೇಳ್ಬೇಕಂದ್ರೆ ನಾನು ಕೆಟ್ಟವನ ಇದ್ದೆ. ನನಗೆ ಒಂದು ತಿಳಿತಿದ್ದಿಲ್ಲ, ಚಲೋದೇ ಆದ ಕೆಟ್ಟದ್ದೇ ಆದ ಅಂತ ಏನು ತಿಳಿತಿದ್ದಿಲ್ಲ. ಅದಕ್ಕೆ ಹಂಗೆ ಮಾಡಿದೆ ನಾನು. ಅದಕ್ಕೆ ಅವಾಗಿಂದ ನಾನು ಬುದ್ಧಿ ಕಲಿತೆ, ಎಲ್ಲರ ಕಡೆ ಬಯಸ್ಕೊಂಡಿದ್ದಕ್ಕೆ ಬುದ್ಧಿ ಕಲಿತೆ. ಈಗ ಒಳ್ಳೆಯವನಾಗೇನಿ, ಒಂದು ಒಳ್ಳೆ ಕಡೆ ಕೆಲಸ ಮಾಡಕತ್ತೀನಿ, ಒಳ್ಳೆಯವನಾಗೇನಿ. ಅದನ್ನು ಹೋಗಿ ಹೇಳಕ್ಕೆ ಬಂದೆ ನಾನು ಇವತ್ತು ಅಷ್ಟೇ, ಮತ್ತೊಂದೇನಿಲ್ಲ. ಅವ್ರ ಸಪ್ನವ್ರು ನನಗೆ ಚಲೋ ಆತು ಹೋಗಿ ಬರ್ರಿ ಅಂತ ಹೇಳಿ ಕಳ್ಸಿದ್ರು, ಖುಷಿ ಆತು, ಸಾಕು. ಹಾಂ, ಇದೇನ್ಪ ಮೊದಲು ಮಾಡಿದ್ದೆಲ್ಲ ಒಪ್ಕೊಳಕತ್ತ ನೀವ? ಅಂದ್ರೆ ಮೊದಲೆಲ್ಲ ಕೆಟ್ಟವನ ಇದ್ದೀವ, ಅಂದ್ರೆ ಈಗ ಒಳ್ಳೆವಾಗ್ಯಾನ ನೀವ? ಏನಿದೆ ಕರಣ ಒಳ್ಳೆವಾಗ್ಯಾನ ಏನಿದೆ ತಿಳಿಯವಲ್ದಲ್ಪ. ಮೊನ್ನೆ ಅವು ಕೆಟ್ಟ ಹುಡುಗರ ಕಡೆಯಿಂದ, ಪೊರ್ಕಿ ಹುಡುಗರ ಕಡೆಯಿಂದ ಬಚಾವ್ ಮಾಡ್ಯಾನ, ಎಷ್ಟು ಚಲೋ ಅದ ನೀವ ಅಂತ ನಾ ಅನ್ಕೊಂಡಿದ್ದೆ. ಇವನು ಹಿಸ್ಟ್ರಿ ಕೇಳಿ ಭಾಳ ಬೇಜಾರಾತು, ಸಿಟ್ಟು ಬಂತು ನನಗೆ. ಈಗ ನೋಡಿದ್ರೆ ಇವನು ಭಯ ಹಿಂಗೆ ಹೇಳಕತ್ತಾನಲ್ಲ ಇವ, ನಾನು ಮೊದಲ ಕೆಟ್ಟವನ ಇದ್ದೆ ಕರೆನ, ಮತ್ತು ಈಗ ಒಳ್ಳೆವಾಗೇನೆ ಅನ್ನಕತ್ತಾನ. ಏನಪ್ಪ ಇದು ಕರೆನೇನು ಸುಳ್ಳ? ಹಲೋ ಮೇಸ್. ಹಾಂ ಹಾಂ ಏನ್ರಿ ಮತ್ತಿನ್ನೇನು ಹೇಳ್ಬೇಕಾಗಿತ್ತು ಹೇಳ್ರಿ. ಹಾಂ, ನಾನಂತೂ ನಂದು ಹೇಳಿದೆ ರೀ, ಅರ್ಥ ಆತ್ರಿ. ನಾನು ಇನ್ಮ್ಯಾಗ ಯಾರಿಗೂ ಕೆಟ್ಟದ್ ಮಾಡಕ್ಕೆ ಹೋಗಂಗಿಲ್ಲ, ಒಳ್ಳೆ ಮನುಷ್ಯ ಆಗೇ ಇರಕ್ಕೆ ಪ್ರಯತ್ನ ಮಾಡ್ತೀನಿ. ಆಕಿ ತಲೆಯಿಂದ ತೆಗೆದು ಹೋಗದೆ ಅಷ್ಟೇ ರೀ. ನಾನು ಕೆಟ್ಟವಿದ್ಯಾ ಕೆಟ್ಟವದಾನ ಅನ್ಸ್ಕೊಳ್ಳೋದು ಬೇಡ, ಇನ್ಮ್ಯಾಗ್ರ ಒಳ್ಳೆವಾಗ್ಯಾನ ಸುಧಾರ್ಸೇನ ಅಂತ ಆಕಿ ತಲೆ ಬಂದ್ರೆ ಸಾಕಂತೇಳಿ ಹೋಗಿ ಹೇಳಕ್ ಬಂದಿದ್ದೆ ರೀ. ನೀವು ಅದನ್ನಾಗಲೇ ಹಿಸ್ಟ್ರಿ ಎಲ್ಲ ಕೇಳಿ ಅಪಾರ್ಥ ಮಾಡ್ಕೊಂಡು ನನ್ನ ಜೊತೆ ಜಗಳ ಮಾಡ್ಕೊಂಡಿದ್ರೇನ್ರಿ ನೀವಿಲ್ಲೇ? ಹಾಂ ಹಾಂ ಹೌದ್ರಿ. ಆತ್ ತಗೋರಿ. ಹ್ಞೂ, ಎಲ್ಲ ಹೇಳಿದ್ದು ಹೇಳಿದ್ರಿ, ನಾನು ಹೇಳೋದು ಹೇಳಿದೆ, ಮುಗೀತು ತಗೋರಿ. ನೀವೇನು ಹೋಗ್ರಿ. ನೀವೀಗ ನಿಜವಾಗ್ಲೂ ಒಳ್ಳೆಯವರಾಗಿರಿ. ಒಳ್ಳೆಯವನಾಗೇನೋ ಕೆಟ್ಟವನಾಗೇನೋ ಹೋಗ್ಲಿ ಬಿಡ್ರಿ, ಅದೆಲ್ಲ ನಿಮ್ಗೆ ಯಾಕೀಗ ಏನೋ ಒಂದು ಆಗೇನಿ. ಇವ ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡಕತ್ತಾನಂದ್ರೆ ಒಳ್ಳೆಯವನೇ ಆಗಿರ್ಬೇಕಿವ. ಆದ್ರೂ ನಾನು ಇವನ ಮ್ಯಾಗ ಸಂಶಯ ಮಾಡಿ ಸಿಟ್ಟಾಗೇನು ನೋಡು. ಸಾರಿ ಗಂಗೋರೆ, ಸಾರಿ, ನಿಮ್ಮನ್ನ ತಪ್ಪು ತಿಳ್ಕೊಂಬಿಟ್ಟಿದ್ದೆ ರೀ, ಸಾರಿ. ಹೌದಾ? ಹ್ಞೂ ಸರಿ ತಗೋರಿ, it's okay. ಈಗ ಪ್ರೆಸೆಂಟ್ ಎಲ್ಲಿರ್ತೀರಿ ನೀವು? ಪ್ರೆಸೆಂಟ್ ಎಲ್ಲಿರ್ತೀರಿ ನೀವು ಅಂದ್ರೆ ಏನ್ರಿ? ನಿಮ್ಮ ಮನೆ ಎಲ್ಲೈತಿ? <laughs> ಏನ್ರಿ ಹಿಂಗೆ ಹೇಳತ್ರಿ? ಇದೇ ನಮ್ಮ ಮನಿ. ಏನು ಇವ ಇಂಥ ಮನೆಗೆ ಇರ್ತಾನ? ಯಾಕ್ರಿ ಏನಾತ? ಅಲ್ಲ, ಇದು ನಿಜವಾಗ್ಲೂ ನಿಮ್ಮ ಮನಿನಾ? ನೀವು ಇಲ್ಲೇ ಇರ್ತೀರ? ಹೌದ್ರಿ. ಏನು ಮಾಡುದ್ರಿ, ಒಬ್ನ ಅದೇನಿ. ಎಲ್ಲಿದ್ರೇನು ಬ್ರಹ್ಮಚಾರಿಗೆ? ಅಲ್ಲ, ಅಲ್ಲಿ ಬೇರೆ ಕಡೆ ಎಲ್ಲ ಚಲೋ ಚಲೋ ಮನಿ ಅದಾವಲ್ರಿ, ಅಲ್ಲಿ ಇರ್ಬೋದಲ್ಲ, ಇಲ್ಲೇ ನೀವು ಅದು ಹೆಂಗಿರ್ತೀರಿ? ಈಗ ಇದಕ್ಕೇನಾಗೈತ್ರಿ? ಸೂಪರ್ ಐತಿ, ಸೂಪರ್ ಸೂಪರ್. ಚಳಿಗಾಲದಾಗ ಬೆಚ್ಚಗಾಕತ್ರಿ, ಮಳೆಗಾಲದಾಗೂ ಬೆಚ್ಚಗಾಕತಿ, ಬ್ಯಾಸ್ಗ್ಯಾಗ ತಣ್ಣಗಿರ್ತತಿ, ಎಲ್ಲ ಥರ ಐತ್ರಿ ಇದು. ಹೌದಾ? ಹಾಂ ಹೌದ್ರಿ. ಏನೋಪ್ಪ, ಬಾಡ್ಗೆ ಮನಿ ಏನ್ರಿ ಇದು? ಹೌದ್ರಿ, ಬಾಡ್ಗೆ ಮನಿ. ಅಲ್ರಿ, ಬಾಡ್ಗೆ ಮನಿ ಆಗಿದ್ರೆ ಮತ್ತೆ ಬೇರೆ ಕಡೆ ಚಲೋ ಬಾಡ್ಗೆ ಮನಿ ಸಿಗ್ತಿದ್ವಲ್ರಿ? ಅಲ್ರಿ, ನನಗೆ ಎಷ್ಟು ಬಾಡಿಗೆ ಕಟ್ಟಕ್ಕಾಕತ್ತಲ್ಲ ಅಷ್ಟ ರೇಟಿಂದ ಅಷ್ಟ ಬಜೆಟ್ನ್ಯಾಗ ನನಗೆ ಈ ಮನಿ ಸಿಕ್ಕೈತಿ, ಈ ಮನ್ಯಾಗ ಅದೇನಿ. ಗಾವ್ ಆಕತ್ರಿ ನಿಮಗೆ ಇದೆ ಇಷ್ಟ ಸಣ್ಣದ್ರಾಗ? ಗಾವ್ ಆಕತ್ರಿ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.
ಮುಗೀತು ಬಿಡು. ನಮ್ಮ ಅಮ್ಮಗ ಈ ವಿಷಯ ಗೊತ್ತಾತಂದ್ರೆ ನನ್ನ ತಲೆ ಮ್ಯಾಗ ಒಂದು ಕುಕ್ಕೆ ಬಿಡ್ತಾ, ಇಂಥ ಹುಡುಗನ ಬೆನ್ನತ್ತೇನು ಚಂದ ಒಂದು ಬಾಡಿಗೆ ಮನೆ ಹಿಡಿದನು ಚಂದ ಇರಕ್ಕಾವಲ್ದು, ಬಾಳೆ ಮಾಡಕ್ಕಾವಲ್ದು ಇವಂಗ, ಇಂಥವನ್ ಜೊತೆ ನೀನು ನಿಂತಿಯಲ್ಲ ಯವ್ವ ಅಂತ ಬೈದ ಬಿಡ್ತಾಳೆ. ಆತ್ ತಗೋರಿ, ಹೋಗ್ಬರ್ರಿ, ನಿಮ್ದು ಕೆಲಸ ಮುಗೀತಲ್ರಿ, ಇನ್ನು ಹೋಗ್ಬರ್ರಿ. ಆ ಬೇರೆ ಕಡೆ ಎಲ್ಲಾರ ಬೇರೆ ಕಡೆ ಬಾಡಿಗೆ ಹಿಡಿಬೇಕಿಲ್ರಿ ಮನಿ? ಅಲ್ರಿ, ಒಂದು ಚಲೋ ಕೆಲಸ ಸಿಕ್ತಂದ್ರೆ ಚಲೋದ ಎಲ್ಲಾರ ಒಂದು ಹಿಡಿಬೋದ್ರಿ. ನನಗೆ ಅಂತ ಪರಿ ಏನು ಕೆಲಸ ಸಿಗವಲ್ಲು ರೀ. ಅದ್ರ ಸಂಬಂಧ ಒಂದೇನೋ ಸಣ್ಣ ಕೆಲಸ ಸಿಕ್ಕೈತಿ, ಅದ್ರ ಬರೋ ಪಗಾರದಾಗ ಸಾಲ ಎಷ್ಟು ಸಾಲ್ತೈತೋ ಅಷ್ಟ್ರಾಗ ನಾನು ಈ ಮನೆ ಹಿಡ್ದೇನ್ರಿ. ಅಲ್ಲ, ಇಂಥವ್ನ ಇಷ್ಟಪಟ್ಟು ನಾನು ಲಗ್ನ ಮಾಡ್ಕೊಂಡು ಬಂದೆ ಅಂದ್ರೆ ಇಂಥ ಮನೆಗೆ ಇರೋದಾ ನಾನು? ಅಯ್ಯೋ ಮುಗೀತು ಬಿಡು. ಏನಪ್ಪ ಇದು ವಿಚಿತ್ರ ಐತಿ. ನಮ್ಮವ್ವ ಇಂಥದಕ್ಕೆ ಒಪ್ಕೊಂತಾಳೆ? ಹಾಂ ಹಾಂ ಬಿಲ್ಕುಲ್ ಒಪ್ಕೊಳ್ಳೋದಿಲ್ಲ. ನಾ ಏನೋ ಅನ್ಕೊಂಡಿದ್ದೆ ಬಿಡಿ ಇವನ್ನ. ಇವ ನೋಡಿದ್ರೆ ಏನು ಜೀವನದಾಗ ಮುಂದೆ ಬರೋದು ಏನು ತಲೆಯಾಗ ಏನು ಲಕ್ಷ್ಯ ಇಲ್ಲ ಅನಿಸ್ತತಿ ಇವಂಗ. ಸರಿ ತಗೋರಿ, ಭಾಳ ತಂತ ಬಂದು ನೀವು ಕುಂದ್ರಿ ಇಲ್ಲೇ. ಆ, ಚಾ ಮಾಡ್ಕೊಂಬರ್ತೇನೆ ರೀ, ಚಾ ಕುಡ್ದು ಹೋಗುವಂತ್ರಿ. <laughs> ಅಯ್ಯ ಬ್ಯಾಡ್ರಿ, ನಿಮ್ದು ಇಂಥ ಮನೆ ನೋಡಿ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆತೆ. <laughs> ಬರ್ತೇನೆ ತಗೋರಿ ನಾನು. ಹಾಂ ಸರಿ ತಗೋರಿ, ಹಾಂ ಸರಿ ರೀ, ಬರ್ತೇನೆ. ಕೀಹೂ <laughs> ಸುಳ್ಳು ಸುಳ್ಳು ಇದ ಮನೆ ನನ್ನ ಮನೆ ಅಂದ್ಬಿಟ್ಟೆ, <laughs> ಅದನ್ನ ನಂಬಿಲ್ಲ ನೋಡು. ಹಾಂ ತಲೆ ತಿನ್ಕೊಂತ ನಿಂತ್ಬಿಟ್ಟ. ನನಗರ ಈಕಿ ಇಂಟ್ರೆಸ್ಟ್ ಇಲ್ಪ, ಏನ ರವ್ವ ಈಕಿ ವಿಚಿತ್ರದಾವು, ಹೋಗಿ ಹೋಗಿ ಇಂತಕ್ಕಿ ಜೊತೆ ನಾನು ನಿಂದ್ರದ. ಹಾಂ ಗಂಟು ಬಿದ್ದು ಬಿಟ್ಟಾಳೆ ಈಕಿ. ಯಾಕೋ ನನಗೆ ಗಂಟು ಬಿದ್ದಿದ್ದು ನೋಡಿದ್ರೆ ಬ್ಯಾರೇನೋ ಐತಿ ಏನೋ ಈಕಿ ತಲೆಯಾಗ ಅನಿಸ್ತತಿ. ಆದ್ರೂ ಬೇಡಪ್ಪ, ಇಂತಕ್ಕೆ ಮಾತ್ರ ಬೇಡ, ಚಲೋ ಚಂದನ ಹುಡುಗಿನ ಹುಡುಕಿದ್ರಾತೆ. <laughs> ಇಂಥ ಮನೇನ ಅದೇ ಅನ್ನತ್ಲೆ ತಗೋನಿ, ಜಗನ ಕಲಿ ಮಾಡಿದ್ಲು. <laughs>